ಬಳ್ಳಾರಿ ದಕ್ಷಿಣ ಭಾರತದ ಉದಯೋನ್ಮುಖ ಉಡುಪು ಉತ್ಪಾದನೆ ಮತ್ತು ಮಾರುಕಟ್ಟೆ ಕೇಂದ್ರ. ಕರ್ನಾಟಕ ಸರ್ಕಾರವು ಬಳ್ಳಾರಿಯನ್ನು ಭಾರತದ ಜೀನ್ಸ್ ರಾಜಧಾನಿ ಎಂದು ಹೆಸರಿಸಲು ದೂರದೃಷ್ಟಿಯ ಹೆಜ್ಜೆ ಇಟ್ಟಿದೆ. ಇದು ಉಡುಪು ಉದ್ಯಮಕ್ಕೆ ಆಕರ್ಷಕ ಪ್ರೋತ್ಸಾಹವನ್ನು ವಿಸ್ತರಿಸುತ್ತದೆ. ಬಳ್ಳಾರಿಯು ಬೆಂಗಳೂರಿನ ನಂತರ ಕರ್ನಾಟಕದ ಎರಡನೇ ಪ್ರಮುಖ ಉಡುಪು ಉತ್ಪಾದನಾ ಕ್ಲಸ್ಟರ್ ಆಗಿದ್ದು, ಜವಳಿ ಮತ್ತು ಉಡುಪು ಉತ್ಪಾದನೆಯಲ್ಲಿ ಒಂದು ನೂರು ವರ್ಷಗಳಿಗೂ ಹೆಚ್ಚು ಶ್ರೀಮಂತ ಪರಂಪರೆಯನ್ನು ಹೊಂದಿದೆ. ಇಂದು ಇದು ಭಾರತದ ಅತಿದೊಡ್ಡ ಜೀನ್ಸ್ ಉತ್ಪಾದನಾ ಕೇಂದ್ರಗಳಲ್ಲಿ ಒಂದಾಗಿ ಬೆಳೆದಿದೆ. ಇದನ್ನು ಕೌಶಲ್ಯಪೂರ್ಣ ಕಾರ್ಯಪಡೆ ಮತ್ತು ದೃಢವಾದ ಉಡುಪು ಪರಿಸರ ವ್ಯವಸ್ಥೆಯಿಂದ ನಡೆಸಲಾಗುತ್ತಿದೆ. ಬಳ್ಳಾರಿಯ ಪ್ರಮುಖ ಸಾಮರ್ಥ್ಯಗಳು: ಉಡುಪು ಸಂಶೋಧನೆ ಮತ್ತು ತರಬೇತಿ ಪರಿಸರ ವ್ಯವಸ್ಥೆ, ಫ್ಯಾಷನ್ ತಂತ್ರಜ್ಞಾನ ಕಾಲೇಜು, ವಿನ್ಯಾಸ ಮತ್ತು ಅಭಿವೃದ್ಧಿ ಸೌಲಭ್ಯಗಳು ಮತ್ತು ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳಿಂದ ಬೆಂಬಲಿತವಾಗಿದೆ. ಅರವತ್ತು ತೊಳೆಯುವ ಕೈಗಾರಿಕೆಗಳು, ಡೆನಿಮ್ ಮತ್ತು ಉಡುಪು ಪೂರ್ಣಗೊಳಿಸುವಿಕೆಯಲ್ಲಿ ಪರಿಣತಿ. ಸಂಪೂರ್ಣ ಪೂರೈಕೆ ಸರಪಳಿ, ಬಟ್ಟೆ ವಿತರಕರು, ಉಡುಪು ಪರಿಕರಗಳ ಪೂರೈಕೆದಾರರು ಮತ್ತು ಲಾಜಿಸ್ಟಿಕ್ಸ್ ಪೂರೈಕೆದಾರರ ಬಲವಾದ ಉಪಸ್ಥಿತಿ. ಸರಾಗ ಸಂಪರ್ಕ, ರಾಷ್ಟ್ರೀಯ ಹೆದ್ದಾರಿಗಳು, ರೈಲ್ವೆಗಳು ಮತ್ತು ಕೇವಲ ಹನ್ನೆರಡು ಕಿಮೀ ದೂರದಲ್ಲಿರುವ ವಿಮಾನ ನಿಲ್ದಾಣದಿಂದ ಬೆಂಬಲಿತವಾದ ಎಲ್ಲಾ ಪ್ರಮುಖ ನಗರಗಳಿಗೆ ದೈನಂದಿನ ಸಾರಿಗೆ ಸೌಲಭ್ಯಗಳು. ಕಾರ್ಯತಂತ್ರದ ಅನುಕೂಲ. ದಕ್ಷಿಣ ಭಾರತದ ಹೃದಯಭಾಗದಲ್ಲಿರುವ ಬಳ್ಳಾರಿ, ಹೈದರಾಬಾದ್, ಬೆಂಗಳೂರು ಮತ್ತು ಚೆನ್ನೈಗಳನ್ನು ಸಂಪರ್ಕಿಸುವ ನೈಸರ್ಗಿಕ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಮಾರುಕಟ್ಟೆಗಳು ಮತ್ತು ರಫ್ತಿಗೆ ಸುಲಭ ಪ್ರವೇಶವನ್ನು ಖಾತ್ರಿಗೊಳಿಸುತ್ತದೆ. ಬಳ್ಳಾರಿಯ ಭವಿಷ್ಯ. ತನ್ನ ಕೈಗಾರಿಕಾ ನೆಲೆ, ನುರಿತ ಮಾನವಶಕ್ತಿ ಮತ್ತು ಅತ್ಯುತ್ತಮ ಮೂಲಸೌಕರ್ಯದೊಂದಿಗೆ ಬಳ್ಳಾರಿ ದಕ್ಷಿಣ ಭಾರತದ ಪ್ರಮುಖ ಉಡುಪು ಉತ್ಪಾದನೆ ಮತ್ತು ಮಾರುಕಟ್ಟೆ ಕೇಂದ್ರವಾಗಲು ಸಜ್ಜಾಗಿದೆ. ಡೆನಿಮ್ ಮತ್ತು ಉಡುಪು ತಯಾರಿಕೆಯಲ್ಲಿ ಭಾರತದ ಜಾಗತಿಕ ನಾಯಕತ್ವವನ್ನು ಬಲಪಡಿಸುತ್ತದೆ. ಭಾರತದ ಟೆಕ್ಸ್ಟೈಲ್ ಉದ್ಯಮದ ಭವಿಷ್ಯಕ್ಕೆ ಸುಸ್ವಾಗತ. Aditya textile park private limited ಬಳ್ಳಾರಿಗೆ ಸುಸ್ವಾಗತ. ಬಳ್ಳಾರಿ ನಗರದಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ರೂಪಂಗುಡಿ ರಸ್ತೆಯ ವಿಘ್ನೇಶ್ವರ ಕ್ಯಾಂಪ್ನಲ್ಲಿದೆ. ಭಾರತದಲ್ಲಿ ಮೊದಲ ಬಾರಿಗೆ ಕಾರ್ಪೊರೇಟ್ ಮಾದರಿ ಜವಳಿ ಪರಿಸರ ವ್ಯವಸ್ಥೆ ಇಲ್ಲಿದೆ. ಲಿಫ್ಟ್ಗಳು, ಕೇಂದ್ರ ಹವಾನಿಯಂತ್ರಣ ಮತ್ತು ಮೇಲ್ಚಾವಣಿ ಸೌರ ವ್ಯವಸ್ಥೆಗಳನ್ನು ಹೊಂದಿರುವ ಅರವತ್ತೈದು ಏಕರೂಪದ ಮಸ್ಮ್ ಜವಳಿ ಮಾಲ್ಗಳು. ನೆಲಮಹಡಿಯಲ್ಲಿ ಭಾರತದ ಶ್ರೀಮಂತ ಜವಳಿ ಕಾರಿಡಾರ್ ಅನ್ನು ಅನುಭವಿಸಿ. ರೇಷ್ಮೆ ಮತ್ತು ಅಲಂಕಾರಿಕ ಸೀರೆಗಳು, ಉಡುಗೆ ಸಾಮಗ್ರಿಗಳು ಮತ್ತು ಕೈಮಗ್ಗಗಳು, ಪುರುಷರ ಉಡುಪು, ಮಕ್ಕಳ ಉಡುಪು, ಹೊಸೈರಿ ಮತ್ತು ಪಾರಂಪರಿಕ ಉಡುಪುಗಳು. ಬನಾರಸ್, ಮೈಸೂರು, ಸೂರತ್, ತಿರುಪುರ್, ಲುಧಿಯಾನ, ಧರ್ಮಾವರಂ, ಗದ್ವಾಲ್, ಇಳಕಲ್, ಮೊಳಕಾಲ್ಮೂರು, ಜೈಪುರ, ಮುಂಬೈ, ದೆಹಲಿ, ಕೋಲ್ಕತ್ತಾ ಮತ್ತು ಇತರ ಸ್ಥಳಗಳಿಂದ ನೇರವಾಗಿ. ಎಲ್ಲವೂ ಒಂದೇ ಸೂರಿನಡಿ. ಒಂದನೇ ಮತ್ತು ಎರಡನೇ ಮಹಡಿಗಳಲ್ಲಿ ಹೈಟೆಕ್ ಜೀನ್ಸ್ ಮತ್ತು ಉಡುಪು ಉತ್ಪಾದನಾ ಘಟಕಗಳು. ರಚಿಸಿ, ಉತ್ಪಾದಿಸಿ ಮತ್ತು ಮಾರುಕಟ್ಟೆ ಮಾಡಿ, ಎಲ್ಲವನ್ನೂ ಒಂದೇ ಸ್ಥಳದಲ್ಲಿ. ಸ್ಥಳ.
ಉದ್ಯಾನವನವು ಸಂಪೂರ್ಣವಾಗಿ ಸಜ್ಜುಗೊಂಡಿದೆ. ಐವತ್ತು ಕೋಣೆಗಳ ಲಾಡ್ಜ್ ಮತ್ತು ಹೋಟೆಲ್, ಪ್ರದರ್ಶನ ಮತ್ತು ಸಮ್ಮೇಳನ ಸಭಾಂಗಣಗಳು, ಬ್ಯಾಂಕಿಂಗ್ ಸೌಲಭ್ಯಗಳು, ವಿಶಾಲವಾದ ಪಾರ್ಕಿಂಗ್, ನೈರ್ಮಲ್ಯ ಮತ್ತು ಕೈಗೆಟುಕುವ ಕ್ಯಾಂಟೀನ್, ಕಾರ್ಮಿಕರ ಮಕ್ಕಳಿಗಾಗಿ ಶಾಲೆ, ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಹಾಸ್ಟೆಲ್ಗಳು, ಸಾರಿಗೆ, ತರಬೇತಿ ಮತ್ತು ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳು. ವಾಯ್ಸ್ ಟವರ್ ಪುರುಷ ಬಲವಾದ ಮುಕ್ತಾಯ. ಇದು ಕೇವಲ ಉದ್ಯಾನವನವಲ್ಲ, ಇದು ವ್ಯಾಪಾರ ಕ್ರಾಂತಿ. ನಿಜವಾದ ಕ್ಲಸ್ಟರ್ ಟು ಗ್ರಾಹಕ ಎರಡು ಮಾದರಿ. ಅಲ್ಲಿ ತಯಾರಕರು ಖರೀದಿದಾರರೊಂದಿಗೆ ನೇರವಾಗಿ ಸಂಪರ್ಕ ಸಾಧಿಸುತ್ತಾರೆ, ಮಧ್ಯವರ್ತಿಗಳನ್ನು ನಿವಾರಿಸುತ್ತಾರೆ ಮತ್ತು ಲಾಭವನ್ನು ಹೆಚ್ಚಿಸುತ್ತಾರೆ. Aditya textile park private limited, Ballari, ಭಾರತದ ಕ್ಲಸ್ಟರ್ಗಳು ಜಗತ್ತನ್ನು ಭೇಟಿಯಾಗುವ ಸ್ಥಳ. ಇಂದು ನಿಮ್ಮ ಸ್ಥಳವನ್ನು ಬುಕ್ ಮಾಡಿ. ಬಾಡಿಗೆ, ಗುತ್ತಿಗೆ ಅಥವಾ ಮಾರಾಟದಲ್ಲಿ ಲಭ್ಯವಿದೆ. Aditya textile park private limited, Ballari ನಗರದಿಂದ ಕೇವಲ ಹತ್ತು ಕಿಮೀ. ಭಾರತದ ಮೊದಲ ಕಾರ್ಪೊರೇಟ್ ಜವಳಿ ಮತ್ತು ಉಡುಪು ಕೇಂದ್ರ. ಲಿಫ್ಟ್, ಎಸಿ, ಸೌರಶಕ್ತಿ ಚಾಲಿತ ಅರವತ್ತೈದು ಮಸಮ್ ಮಾಲ್ಗಳನ್ನು ಹೊಂದಿದೆ. ನೆಲಮಹಡಿ ರಾಷ್ಟ್ರೀಯ ಜವಳಿ ಕಾರಿಡಾರ್. ಸೀರೆಗಳು, ಉಡುಗೆ ಸಾಮಗ್ರಿಗಳು, ಪುರುಷರ ಉಡುಪು, ಮಕ್ಕಳ ಉಡುಪು, ಕೈಮಗ್ಗಗಳು ಬನಾರಸ್, ಸೂರತ್, ಮೈಸೂರು, ತಿರುಪುರ್, ಲುಧಿಯಾನ ಮತ್ತು ಇತರ ಪ್ರಮುಖ ಕ್ಲಸ್ಟರ್ಗಳಿಂದ ನೇರವಾಗಿ. ಒಂದನೇ ಮತ್ತು ಎರಡನೇ ಮಹಡಿಗಳು ಜೀನ್ಸ್ ಮತ್ತು ಉಡುಪು ಉತ್ಪಾದನಾ ಘಟಕಗಳಿಗೆ ಮೀಸಲಾಗಿವೆ. ಹೋಟೆಲ್ಗಳು, ಹಾಸ್ಟೆಲ್ಗಳು, ಪ್ರದರ್ಶನಗಳು, ಪಾರ್ಕಿಂಗ್, ಕ್ಯಾಂಟೀನ್, ತರಬೇತಿ ಕೇಂದ್ರಗಳು, ಬ್ಯಾಂಕಿಂಗ್ ಮತ್ತು ಶಾಲಾ ಸೌಲಭ್ಯಗಳೊಂದಿಗೆ ಎಲ್ಲವೂ ಒಂದೇ ಸೂರಿನಡಿ. ಆದಿತ್ಯ ಟೆಕ್ಸ್ಟೈಲ್ ಪಾರ್ಕ್ ಕ್ಲಸ್ಟರ್ನಿಂದ ಗ್ರಾಹಕರವರೆಗೆ. ಸೀಮಿತ ಸ್ಥಳಗಳು, ಈಗಲೇ ಬುಕ್ ಮಾಡಿ. ಆದಿತ್ಯ ಜವಳಿ ಪಾರ್ಕ್, ಬಳ್ಳಾರಿಯ ವಿಶ್ವ ದರ್ಜೆಯ ಜೀನ್ಸ್ ಮತ್ತು ಜವಳಿ ಕೇಂದ್ರ. ಅರವತ್ತೈದು ಮಸಮ್ ಮಾಲ್ಗಳು, ಮಾರ್ಕೆಟಿಂಗ್ ಕಾರಿಡಾರ್, ಉಡುಪು ತಯಾರಿಕೆ, ಹೋಟೆಲ್ಗಳು, ಹಾಸ್ಟೆಲ್ಗಳು ಮತ್ತು ಇನ್ನಷ್ಟು. ಕ್ಲಸ್ಟರ್ನಿಂದ ಗ್ರಾಹಕರವರೆಗೆ. Aditya textile park private limited, Ballari. ಇಂದು ನಿಮ್ಮ ಅಂಗಡಿಯನ್ನು ಬುಕ್ ಮಾಡಿ. ಬಾಡಿಗೆ, ಗುತ್ತಿಗೆ ಅಥವಾ ಮಾರಾಟ.